Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಗಣಿತ ವಿಷಯದಲ್ಲಿ ಹದಿಮೂರನೇ ಅಧ್ಯಾಯವಾದ ಗಾತ್ರದ ಅಳತೆ ಎಂಬ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದನ್ನು ಕುರಿತು ತಿಳಿಯೋಣ ಮಕ್ಕಳೇ. ಮಕ್ಕಳೇ, ನೀವು ಹಿಂದಿನ ವಿಡಿಯೋದಲ್ಲಿ ಅಳತೆಗಳ ತೂಕವನ್ನು ಹೇಗೆ ಮಾಡೋದು ಅಂತ ಕಲ್ತಿದ್ದೀರಲ್ವಾ? ಈ ಅಧ್ಯಾಯದಲ್ಲಿ ಗಾತ್ರದ ಅಳತೆಯನ್ನು ಹೇಗೆ ಮಾಡೋದು ಅಂತ ತಿಳಿಯೋಣ. ನೋಡಿ, ಈ ಅಧ್ಯಾಯವನ್ನು ಕಲ್ತ ನಂತರ ನೀವು ಯಾವ ಯಾವ ಸಾಮರ್ಥ್ಯಗಳನ್ನು ಗಳಿಸ್ತೀರಾ ಅಂತಂದರೆ, ಕೊಟ್ಟಿರುವ ಪಾತ್ರೆಯ ಅಥವಾ ಸಂಗ್ರಾಹಕದ ಧಾರಣ ಸಾಮರ್ಥ್ಯವನ್ನು ಹಿಡಿಪು ಎಂದು ಗ್ರಹಿಸುವೆ. ಅಂದರೆ ಒಂದು ಪಾತ್ರೆಯು ಹಿಡಿಯುವ ಸಾಮರ್ಥ್ಯವನ್ನು ಹಿಡಿಪು ಅಂತಂದು ಕರಿತೀವಿ ಮಕ್ಕಳೇ. ನಂತರ ಲೀಟರು ಮತ್ತು ಮಿಲಿ ಲೀಟರ್ಗಳಿಗಿರುವ ಸಂಬಂಧವನ್ನು ತಿಳಿತೀರಾ. ಗಾತ್ರದ ಅಳತೆಯ ಸಂಕಲನವನ್ನು ಮಾಡೋದು ಮತ್ತು ಗಾತ್ರದ ಅಳತೆಯ ವ್ಯವಕಲನವನ್ನು ಮಾಡೋದನ್ನು, ನಂತರ ಗಾತ್ರದ ಅಳತೆಯನ್ನು ಅಂದಾಜು ಮಾಡೋದನ್ನು ಸಹ ನೀವು ಕಲಿತೀರಾ. ಅಷ್ಟೇ ಅಲ್ಲದೆ ಅಳತೆ ಮಾಡಿಬಿಟ್ಟು ನಿಖರವಾಗಿ ಪರಿಶೀಲಿಸೋದನ್ನು ಸಹ ಈ ಅಧ್ಯಾಯದಿಂದ ಕಲಿತೀರಾ ಮಕ್ಕಳೇ. ನೋಡಿ, ನಿಮ್ಮ ದಿನನಿತ್ಯದ ಜೀವನದಲ್ಲಿ ಹಾಲನ್ನು ಖರೀದಿಸ್ತೀರಾ ಅಲ್ವಾ? ಹಾಲನ್ನು ಹೇಗೆ ತೂಕ ಮಾಡಿಕೊಡ್ತಾರೆ ಮಕ್ಕಳೇ, ನೋಡಿದ್ದೀರಲ್ವಾ? ಲೀಟರು ಅಥವಾ ಮಿಲಿ ಲೀಟರ್ ಅಂತ ಅಳತೆ ಮಾಪನ ಇರ್ತವಲ್ವಾ, ಆ ಅಳತೆ ಮಾಪನದಿಂದ ಅಳತೆ ಮಾಡಿ ಕೊಡ್ತಾರೆ. ನೋಡಿ ಮಕ್ಕಳೇ, ಒಂದು ಲೀಟರು ಸಾವಿರ ಮಿಲಿ ಲೀಟರ್ಗೆ ಸಮ ಮಕ್ಕಳೇ. ಇದನ್ನು ನೀವು ನೆನಪಿಟ್ಕೊಳ್ಬೇಕು ಮಕ್ಕಳೇ, ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್. ನೋಡಿ, ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಒಂದು ಸಂಗ್ರಾಹಕದಲ್ಲಿ ಹಿಡಿಯುವ ದ್ರವದ ಪ್ರಮಾಣವನ್ನು ಆ ಸಂಗ್ರಾಹಕದ ಧಾರಣ ಸಾಮರ್ಥ್ಯ ಅಂತ ಕರೀತಾರೆ ಮಕ್ಕಳೇ. ಈ ಸಂಗ್ರಾಹಕದಲ್ಲಿ ಹಿಡಿಯುವ ದ್ರವದ ಪ್ರಮಾಣವನ್ನ ಆ ಸಂಗ್ರಾಹಕದ ಧಾರಣ ಸಾಮರ್ಥ್ಯ ಅಂತಂದು ಕರೀತಾರೆ ಮಕ್ಕಳೇ. ಒಂದು ಸಂಗ್ರಾಹಕದಲ್ಲಿರುವ ದ್ರವವನ್ನು ಅದರ ಗಾತ್ರ ಅಂತಂದು ಕರಿತೀವಿ. ಗಾತ್ರವನ್ನ ಅಳೆಯೋದಕ್ಕೆ ಆದರ್ಶ ಮೂಲಮಾನ ಯಾವುದು ಮಕ್ಕಳೇ? ಲೀಟರ್. ನೋಡಿ ನೋಡಿ ಮಕ್ಕಳೇ, ಈ ಸಂಗ್ರಾಹಕದ ಧಾರಣ ಸಾಮರ್ಥ್ಯ ಎಷ್ಟಿದೆ ಮಕ್ಕಳೇ? ಒಂದು ಲೀಟರ್. ಅದೇ ರೀತಿಯಲ್ಲಿ ಈ ಸಂಗ್ರಾಹಕದ ಧಾರಣ ಸಾಮರ್ಥ್ಯ ಎಷ್ಟಿದೆ ಮಕ್ಕಳೇ? ಐದು ಲೀಟರ್. ನೋಡಿ, ಉದಾಹರಣೆ ಇಲ್ಲಿ ಚಟುವಟಿಕೆ ಕೊಟ್ಟಿದ್ದಾರೆ ನೋಡಿ. ಒಬ್ಬ ಹಾಲು ಮಾರುವವನ ಹತ್ತಿರ ಎರಡು ನೂರು ಮಿಲಿ ಲೀಟರ್ನ ಸಂಗ್ರಾಹಕ ಇದೆ. ಅವನು ಒಂದು ಲೀಟರ್ ಹಾಲನ್ನು ರಾಜೀವನ ಮನೆಗೆ ಕೊಡಬೇಕು. ಅವನು ಹಾಲನ್ನು ಹಂಚಲು ನೀನು ಸಹಾಯ ಮಾಡಬಲ್ಲೆಯಾ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಹಾಲು ಮಾರೋನ ಹತ್ರ ಎರಡು ನೂರು ಮಿಲಿ ಲೀಟರ್ನ ಸಂಗ್ರಾಹಕ ಇದೆ ಈ ರೀತಿಯಲ್ಲಿ. ಆದರೆ ರಾಜೀವನಿಗೆ ಒಂದು ಲೀಟರ್ ಹಾಲನ್ನು ಕೊಡಬೇಕು. ಹಾಗಾದರೆ ಅವನು ಹಾಲನ್ನು ಹೇಗೆ ಕೊಡ್ತಾನೆ? ನೋಡಿ ಮಕ್ಕಳೇ, ನೀವು ತಿಳ್ಕೊಂಡ್ರಲ್ವಾ ಈಗ ತಾನೇ, ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್. ಅವನು ಎರಡು ನೂರು ಮಿಲಿ ಲೀಟರ್ ಮಾಪಕದಿಂದ ಎಷ್ಟು ಬಾರಿ ಅವನು ಅಳೆದ್ಬಿಟ್ಟು ಹಾಲನ್ನು ಕೊಡಬೇಕಾಗುತ್ತೆ ಮಕ್ಕಳೇ? ಐದು ಬಾರಿ, ಹೌದಲ್ವಾ? ನೋಡಿ, ಎರಡು ನೂರು ಇಂಟು ಐದು ಮಾಡಿ ಮಕ್ಕಳೇ, ಸಾವಿರ ಬರುತ್ತೆ ಅಲ್ವಾ? ನೋಡಿ, ಐದು ಇಂಟು ಎರಡು ನೂರು ಮಾಡಿದಾಗ ಸಾವಿರ ಮಿಲಿ ಲೀಟರ್ ಆಗುತ್ತೆ. ಸಾವಿರ ಮಿಲಿ ಲೀಟರ್ ಅಂದರೆ ಒಂದು ಲೀಟರ್.
ಅರ್ಥ ಆಯ್ತಲ್ವಾ ಮಕ್ಕಳೇ? ಲೀಟರನ್ನು ಲೀ ಎಂದು, ಮಿಲಿ ಲೀಟರನ್ನು ಮಿಲಿ ಎಂದು ಬರಿತೇವೆ ಮಕ್ಕಳೇ. ಸಣ್ಣ ಪ್ರಮಾಣದಲ್ಲಿ ದ್ರವವನ್ನು ಅಳೆಯೋದಕ್ಕೆ ಮಿಲಿ ಲೀಟರನ್ನು ಬಳಸ್ತೀವಿ ಮಕ್ಕಳೇ. ದೊಡ್ಡ ಪ್ರಮಾಣದಲ್ಲಿ ದ್ರವವನ್ನು ಅಳೆಯೋದಕ್ಕೆ ಲೀಟರನ್ನು ಬಳಸ್ತೀವಿ. ಇಲ್ಲಿ ನೆನಪಿಡು ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್, ಮುಕ್ಕಾಲು ಲೀಟರ್ಗೆ ಏಳುನೂರ ಐವತ್ತು ಮಿಲಿ ಲೀಟರ್, ಅರ್ಧ ಲೀಟರ್ಗೆ ಐದು ನೂರು ಮಿಲಿ ಲೀಟರ್, ಕಾಲು ಲೀಟರ್ಗೆ ಎರಡು ನೂರ ಐವತ್ತು ಮಿಲಿ ಲೀಟರ್. ಇವುಗಳನ್ನು ನೆನಪಿಟ್ಕೊಳ್ಬೇಕು ಮಕ್ಕಳೇ. ದೈನಂದಿನ ಜೀವನದಲ್ಲಿ ದ್ರವವನ್ನು ಮಿಲಿ ಲೀಟರ್ನಲ್ಲಿ ವ್ಯಕ್ತಪಡಿಸುವ ಎರಡು ಸನ್ನಿವೇಶಗಳನ್ನು ಪಟ್ಟಿ ಮಾಡು ಅಂತ ಕೊಟ್ಟಿದ್ದಾರೆ. ನಿಮ್ಮ ಮನೆಯಲ್ಲಿ ನೀವು ಗಮನಿಸ್ಬೋದಲ್ವಾ, ಕೊಬ್ಬರಿ ಎಣ್ಣೆ, ಶಾಂಪೂ, ಪರ್ಫ್ಯೂಮ್ ಮುಂತಾದ ವಸ್ತುಗಳನ್ನು ನಾವು ಮಿಲಿ ಲೀಟರಲ್ಲಿ ವ್ಯಕ್ತಪಡಿಸೋದನ್ನು ನಾವು ನೋಡಬಹುದು. ನಂತರ ಲೀಟರನ್ನು ಬಳಸಿ ಅಳತೆ ಮಾಡುವ ಎರಡು ಸನ್ನಿವೇಶಗಳನ್ನು ಪಟ್ಟಿ ಮಾಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಲೀಟರಲ್ಲಿ ನೋಡ್ಬೋದಲ್ವಾ, ಹಾಲನ್ನು ತರ್ತೀರಲ್ವಾ, ಮತ್ತು ನೀರು, ಪೆಟ್ರೋಲ್, ಡೀಸೆಲ್ ಇನ್ನೂ ಮುಂತಾದ ಸನ್ನಿವೇಶಗಳನ್ನು ನಾವು ನೋಡಬಹುದು. ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿದ್ದಾರೆ ದ್ರವಗಳನ್ನು ಅಳತೆ ಮಾಡೋದಕ್ಕೆ ವಿವಿಧ ಸಂಗ್ರಾಹಕಗಳನ್ನು ವೀಕ್ಷಿಸುವಂತ ಕೊಟ್ಟಿದ್ದಾರೆ. ಈ ರೀತಿಯ ಮಾಪನಗಳನ್ನು ದ್ರವಗಳನ್ನು ಅಳತೆ ಮಾಡೋದಕ್ಕೆ ಮಾತ್ರ ಉಪಯೋಗಿಸ್ತಾರೆ ಮಕ್ಕಳೇ. ಹಾಗಾದರೆ ಲೀಟರನ್ನು ಮಿಲಿ ಲೀಟರ್ಗೆ ಹೇಗೆ ಪರಿವರ್ತಿಸೋದು ಮಕ್ಕಳೇ? ನೀವು ಈಗ ತಾನೇ ತಿಳ್ಕೊಂಡ್ರಲ್ವಾ, ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್ ಅಂತ ತಿಳಿದ್ರಲ್ವಾ. ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್ ಆದರೆ ಎರಡು ಲೀಟರ್ಗೆ ಎರಡು ಸಾವಿರ ಮಿಲಿ ಲೀಟರ್ ಅಂತ ಹೇಳ್ಬೋದು ತಾನೇ ಮಕ್ಕಳೇ. ಅದೇ ರೀತಿಯಲ್ಲಿ ಐದು ಲೀಟರ್ಗೆ ಮಕ್ಕಳೇ ಐದು ಸಾವಿರ ಮಿಲಿ ಲೀಟರ್. ನೋಡಿ ಮಕ್ಕಳೇ, ಲೀಟರನ್ನು ಮಿಲಿ ಲೀಟರ್ಗೆ ಪರಿವರ್ತಿಸುವಾಗ ನಾವು ಲೀಟರ್ಗೆ ಸಾವಿರದಿಂದ ಗುಣಿಸ್ಬೇಕು. ನೋಡಿ ಮಕ್ಕಳೇ, ಇಲ್ಲಿ ಎಷ್ಟು ಲೀಟರ್ ಇದೆ? ಐದು ಲೀಟರ್. ಐದು ಇಂಟು ಸಾವಿರ ಮಿಲಿ ಲೀಟರ್ ಗುಣಿಸಿ ಮಕ್ಕಳೇ. ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆ ಬಂದರೆ ನಾವು ಸುಲಭವಾಗಿ ಗುಣಲಬ್ಧವನ್ನು ಕಂಡುಹಿಡಿಬೋದು ಅಂತ ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ. ಐದೊಂದಲೇ ಐದು, ಮೂರು ಸೊನ್ನೆಗಳನ್ನು ಬರೆಯಿರಿ ಮಕ್ಕಳೇ. ಎಷ್ಟಾಯ್ತು ನೋಡಿ ಮಕ್ಕಳೇ, ಐದು ಲೀಟರ್ಗೆ ಐದು ಸಾವಿರ ಮಿಲಿ ಲೀಟರ್. ಈ ರೀತಿಯಲ್ಲಿ ಮಾಡಬೇಕು ಮಕ್ಕಳೇ. ಅದೇ ರೀತಿ ನೋಡಿ ಮಕ್ಕಳೇ, ಈಗ ಎಂಟು ಲೀಟರ್ ಇಪ್ಪತ್ತು ಮಿಲಿ ಲೀಟರ್ ಅಂತ ಕೊಟ್ಟಿರ್ತಾರೆ. ಇದನ್ನು ಮಿಲಿ ಲೀಟರ್ಗೆ ಹೇಗೆ ಪರಿವರ್ತಿಸೋದು ಮಕ್ಕಳೇ? ಇಲ್ಲಿ ನೀವು ಲೀಟರ್ ಕೊಟ್ಟಾಗ ಮಿಲಿ ಲೀಟರ್ಗೆ ಪರಿವರ್ತಿಸಿರಿ. ಇಲ್ಲಿ ಎರಡೂ ಸಹ ಕೊಟ್ಟಿದ್ದಾರಲ್ವಾ. ಎಂಟು ಲೀಟರ್ ಅಂದರೆ ಮಕ್ಕಳೇ ಎಂಟು ಇಂಟು ಸಾವಿರ ಮಿಲಿ ಲೀಟರ್ ತಾನೆ, ಪ್ಲಸ್ ಇಪ್ಪತ್ತು ಮಿಲಿ ಲೀಟರ್. ಈ ರೀತಿ ಮಾಡಬೇಕು ಮಕ್ಕಳೇ. ಇವಾಗ ಗುಣಿಸಿ ಮಕ್ಕಳೇ, ಎಂಟೊಂದಲೇ ಎಂಟು, ನಂತರ ಸೊನ್ನೆಯನ್ನು ಬರ್ಕೊಳ್ಳಿ ಮಕ್ಕಳೇ.
ಎಂಟು ಸಾವಿರ ಮಿಲಿ ಲೀಟರ್ ಪ್ಲಸ್ ಇಪ್ಪತ್ತು ಮಿಲಿ ಲೀಟರ್. ಇದನ್ನು ಕೂಡಿ ಮಕ್ಕಳೇ, ಎಂಟು ಸಾವಿರಕ್ಕೆ ಇಪ್ಪತ್ತು ಮಿಲಿ ಲೀಟರನ್ನು ಕೂಡಿದರೆ ಎಷ್ಟಾಗುತ್ತೆ? ಎಂಟು ಸಾವಿರದ ಇಪ್ಪತ್ತು ಮಿಲಿ ಲೀಟರ್. ಈ ರೀತಿ ಮಾಡಬೇಕು ಮಕ್ಕಳೇ. ಲೀಟರನ್ನು ಮಿಲಿ ಲೀಟರ್ಗೆ ಪರಿವರ್ತಿಸಿ ಅಂತ ಕೊಟ್ಟಾಗ ನಾವು ಈ ರೀತಿ ಮಾಡಬೇಕಾಗುತ್ತೆ ಮಕ್ಕಳೇ. ಕೇವಲ ಲೀಟರನ್ನು ಕೊಟ್ಟಾಗ ಮಿಲಿ ಲೀಟರ್ಗೆ ಈ ರೀತಿ ಪರಿವರ್ತಿಸಬೇಕು. ಲೀಟರು ಮತ್ತು ಮಿಲಿ ಲೀಟರ್ ಎರಡನ್ನೂ ಕೊಟ್ಟಾಗ ಮಿಲಿ ಲೀಟರ್ಗೆ ಪರಿವರ್ತಿಸಿ ಅಂದಾಗ ಈ ರೀತಿಯಲ್ಲಿ ಮಾಡಬೇಕು. ನೋಡಿ ಮಕ್ಕಳೇ, ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ. ಮುಖ್ಯ ಪ್ರಶ್ನೆ, ಈ ಮುಂದಿನ ಸಂದರ್ಭಗಳಲ್ಲಿ ಅಳತೆಯನ್ನು ಸೂಚಿಸುವ ಸೂಕ್ತ ಮೂಲಮಾನಗಳನ್ನು ಬರೆ ಅಂತಂದು ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ಡ್ರಮ್ನಲ್ಲಿರುವ ಸೀಮೆ ಎಣ್ಣೆಯನ್ನು ಯಾವ ಮೂಲಮಾನದಿಂದ ಅಳಿತಾರೆ ಮಕ್ಕಳೇ? ಲೀಟರ್. ಯಾಕೆಂದರೆ ಇದು ದೊಡ್ಡ ಪ್ರಮಾಣದಲ್ಲಿರುತ್ತೆ ಅಲ್ವಾ. ನಂತರ ಒಂದು ಲೋಟದಲ್ಲಿರುವ ಹಾಲು, ಇದನ್ನು ಮಿಲಿ ಲೀಟರಲ್ಲಿ ಅಳಿತೀವಿ. ಒಂದು ಬಾಟಲಿಯಲ್ಲಿರುವ ಮಸಿ, ಇದನ್ನು ಸಹ ಮಿಲಿ ಲೀಟರಲ್ಲಿ ಅಳಿತೀವಿ ಮಕ್ಕಳೇ. ನಂತರ ಒಂದು ಬಕೆಟ್ನಲ್ಲಿರುವ ನೀರು, ಇದನ್ನು ಲೀಟರಲ್ಲಿ ಅಳಿತೀವಿ ಮಕ್ಕಳೇ. ಒಂದು ಬಾಟಲಿಯಲ್ಲಿರುವ ಔಷಧ ಮಿಲಿ ಲೀಟರಲ್ಲಿ ಅಳಿತೀವಿ ಮಕ್ಕಳೇ. ನಂತರ ಎರಡನೇ ಮುಖ್ಯ ಪ್ರಶ್ನೆ, ಮುಂದಿನ ಲೀಟರ್ ಅಳತೆಗಳನ್ನು ಮಿಲಿ ಲೀಟರ್ ಪರಿವರ್ತಿಸು ಅಂತ ಇದೆ ಮಕ್ಕಳೇ. ಲೀಟರಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ, ಮಿಲಿ ಲೀಟರಲ್ಲಿ ಪರಿವರ್ತಿಸಬೇಕು. ಈಗ ತಾನೇ ಎರಡು ಉದಾಹರಣೆ ತೋರಿಸಿದ್ನಲ್ವಾ ನೋಡಿ, ಇಲ್ಲಿ ಮೂರು ಲೀಟರ್ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನ ಮಿಲಿ ಲೀಟರ್ಗೆ ಪರಿವರ್ತಿಸಬೇಕು. ಹೇಗೆ? ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್ ತಾನೆ, ಮೂರು ಲೀಟರ್ಗೆ ಮೂರು ಸಾವಿರ ಮಿಲಿ ಲೀಟರ್. ನಂತರ ಎರಡನೇ ಪ್ರಶ್ನೆ ಏಳು ಲೀಟರ್ ಅಂತ ಇದೆ ಮಕ್ಕಳೇ. ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್, ಏಳು ಲೀಟರ್ಗೆ ಏಳು ಸಾವಿರ ಮಿಲಿ ಲೀಟರ್. ನಂತರ ಮೂರನೇ ಲೆಕ್ಕವನ್ನು ನೋಡಿ ಮಕ್ಕಳೇ, ಎರಡು ಲೀಟರ್ ಐದುನೂರು ಮಿಲಿ ಲೀಟರ್ ಅಂತ ಕೊಟ್ಟಿದ್ದಾರೆ. ಲೀಟರು ಮತ್ತು ಮಿಲಿ ಲೀಟರ್ ಎರಡನ್ನೂ ಕೊಟ್ಟಾಗ ಹೇಗೆ ಮಾಡೋದಂತ ತೋರಿಸಿದ್ನಲ್ವಾ. ಇಲ್ಲಿ ನೋಡಿ ಎರಡು ಲೀಟರ್ ಅಂತ ಇದೆ. ಎರಡು ಲೀಟರ್ ಅಂದರೆ ಎರಡು ಸಾವಿರ ಮಿಲಿ ಲೀಟರ್ ಪ್ಲಸ್ ಐದುನೂರು ಮಿಲಿ ಲೀಟರ್ ಎಷ್ಟಾಗುತ್ತೆ ಮಕ್ಕಳೇ? ಎರಡು ಸಾವಿರ ಪ್ಲಸ್ ಐದುನೂರು ಎಷ್ಟಾಗುತ್ತೆ? ಎರಡು ಸಾವಿರದ ಐದುನೂರು ಮಿಲಿ ಲೀಟರ್. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಆರು ಲೀಟರ್ ಎರಡು ನೂರ ಐವತ್ತು ಮಿಲಿ ಲೀಟರ್ ಅಂತ ಕೊಟ್ಟಿದ್ದಾರೆ. ಇದನ್ನು ಹೇಗೆ ಮಾಡೋದು? ಆರು ಲೀಟರ್ ಅಂದರೆ ಒಂದು ಲೀಟರ್ ಈಕ್ವಲ್ಸ್ ಟು ಒಂದು ಸಾವಿರ ಮಿಲಿ ಲೀಟರ್, ಆರು ಲೀಟರ್ ಈಕ್ವಲ್ಸ್ ಟು ಆರು ಸಾವಿರ ಮಿಲಿ ಲೀಟರ್, ಆರು ಸಾವಿರ ಮಿಲಿ ಲೀಟರ್ ಪ್ಲಸ್ ಎರಡು ನೂರ ಐವತ್ತು ಮಿಲಿ ಲೀಟರ್ ಎಷ್ಟಾಗುತ್ತೆ ಮಕ್ಕಳೇ? ಆರು ಸಾವಿರ ಪ್ಲಸ್ ಎರಡು ನೂರ ಐವತ್ತು ಆರು ಸಾವಿರದ ಎರಡು ನೂರ ಐವತ್ತು ಮಿಲಿ ಲೀಟರ್. ಅರ್ಥ ಆಯ್ತಲ್ವಾ ಮಕ್ಕಳೇ? ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳೇ. ಅ ಪಟ್ಟಿಯಲ್ಲಿ ಕೊಟ್ಟಿರುವ ದ್ರವದ ಸಾಮರ್ಥ್ಯವನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಉತ್ತರವನ್ನು ಖಾಲಿ ಜಾಗದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇವುಗಳನ್ನು ಗಮನಿಸಿ ಮಕ್ಕಳೇ. ನಾಲ್ಕು ಲೀಟರ್ ಅಂತ ಇದೆ. ನಾಲ್ಕು ಲೀಟರ್ಗೆ ಯಾವುದು ಸಮ ಆಗುತ್ತೆ ಮಕ್ಕಳೇ? ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್ ಆದರೆ ನಾಲ್ಕು ಲೀಟರ್ಗೆ ನಾಲ್ಕು ಸಾವಿರ ಮಿಲಿ ಲೀಟರ್. ನಂತರ ಒಂಬತ್ತು ಲೀಟರ್ ಅಂತ ಇದೆ. ಒಂಬತ್ತು ಲೀಟರ್ ಈಕ್ವಲ್ಸ್ ಟು ಒಂಬತ್ತು ಸಾವಿರ ಮಿಲಿ ಲೀಟರ್. ನಂತರ ಒಂದು ಲೀಟರ್ ಎರಡು ನೂರ ಐವತ್ತು ಮಿಲಿ ಲೀಟರ್ ಅಂತ ಇದೆ. ಎಷ್ಟಾಗುತ್ತೆ ಮಕ್ಕಳೇ? ಒಂದು ಲೀಟರ್ ಅಂದರೆ ಒಂದು ಸಾವಿರ ಪ್ಲಸ್ ಎರಡು ನೂರ ಐವತ್ತು ಮಿಲಿ ಲೀಟರ್, ಒಂದು ಸಾವಿರದ ಎರಡು ನೂರ ಐವತ್ತು ಮಿಲಿ ಲೀಟರ್. ನಂತರ ಐದು ಲೀಟರ್ ಐವತ್ತು ಮಿಲಿ ಲೀಟರ್ ಅಂತ ಇದೆ. ಅಂದರೆ ಐದು ಲೀಟರ್ ಅಂದರೆ ಐದು ಸಾವಿರ ಮಿಲಿ ಲೀಟರ್ ಪ್ಲಸ್ ಐವತ್ತು ಮಿಲಿ ಲೀಟರ್ ಎಷ್ಟಾಗುತ್ತೆ ಮಕ್ಕಳೇ? ಐದು ಸಾವಿರದ ಐವತ್ತು ಮಿಲಿ ಲೀಟರ್. ನಂತರ ಮೂರು ಲೀಟರ್ ನೂರು ಮಿಲಿ ಲೀಟರ್ ಅಂತ ಇದೆ ಮಕ್ಕಳೇ. ಅಂದರೆ ಮೂರು ಸಾವಿರದ ನೂರು ಮಿಲಿ ಲೀಟರ್. ಅರ್ಥ ಆಯ್ತಲ್ವಾ ಮಕ್ಕಳೇ? ನೀವು ಸಹ ಇದೇ ರೀತಿ ಹೊಂದಿಸಿ ಬರೆಯಿರಿ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ ಮಕ್ಕಳೇ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.